ರೀತಿಯಾಗಿ ಆ ಥರದ ಒಂದು ಸಂವೇದನೆ ಸೃಷ್ಟಿ ಮಾಡ್ತು ಅಂತ ಹೇಳಿದ್ರೆ ಆ ಸಿನಿಮಾ ಯಶಸ್ಸಾಯಿತು, ಆ ಕಲಾಕೃತಿ ಯಶಸ್ಸಾಯಿತು ಅಂತೇಳಿ ನಾವು ಭಾವಿಸ್ಕೊತೇವೆ. ಆ ಹಿನ್ನೆಲೆಯಲ್ಲಿ ಈ ಸಿನಿಮಾದ ಕಂಟೆಂಟ್ ಏನಿರ್ಬೋದು ಅನ್ನೋದು ನಮಗೆ ಈಗ ನೋಡಿರ್ತಕ್ಕಂಥ ಕೆಲವೇ ಕೆಲವು ದೃಶ್ಯಗಳ ಮೂಲಕವಾಗಿ ಅರ್ಥ ಆಯಿತು. ಏನಪ್ಪಾ ಅದು ಅಂತ ಹೇಳಿದ್ರೆ, ಬುದ್ಧ, ಬಸವಣ್ಣ, ಗಾಂಧಿ, ಅಂಬೇಡ್ಕರ್, ಕುವೆಂಪು, ಅದೇ ರೀತಿಯಲ್ಲಿ ಶಾಹು ಮಹಾರಾಜರು, ಫುಲೆ, ಜ್ಯೋತಿಬಾ ಫುಲೆ, ಇವರೆಲ್ಲರೂ ಕೂಡ ಈ ಜಾತಿಯ ಅಸಮಾನತೆಗಳನ್ನ ಮತ್ತೆ ಜಾತಿಯ ಕಾರಣಗಳಿಗೋಸ್ಕರವಾಗಿ ನೊಂದಿರ್ತಕ್ಕಂಥವ್ರನ್ನ ಮೇಲಕ್ಕೆ ತರೋದಕ್ಕೆ ಮಾಡಿರ್ತಕ್ಕಂಥ ಹೋರಾಟ ಎಷ್ಟು ಮಹತ್ವದ್ದು ಅನ್ನೋದು ಇವತ್ತಿನ ಜನಗಳಿಗೆ ಅರ್ಥನೇ ಆಗಲ್ಲ. ಇವತ್ತು ಏನ್ ಮಾಡ್ತಾರೆ, ಇವರೆಲ್ಲರನ್ನು ಯಾವ್ಯಾವುದೋ ಮತೀಯ ತಕ್ಕಡಿಗಳೊಳಗಿಟ್ಟು ತೂಕ ಮಾಡಿ ಅವ್ರ ವ್ಯಕ್ತಿತ್ವಗಳನ್ನ ಅಳೆಯುವಂತ ಕೆಲಸ ಮಾಡ್ಬಿಡ್ತೀವಿ ನಾವೆಲ್ಲ. ಅದ್ರ ಆಚೆಗೆ ಇವತ್ತು ನಾವು ಇಷ್ಟು ಸುಖವಾಗಿದ್ದೀವಿ ಅಂದ್ರೆ ಇದ್ದಿದ್ರಲ್ಲಿ ಒಂದು ತಕ್ಕ ಮಟ್ಟಿಗಿನ ಒಳ್ಳೆ ವಾತಾವರಣದಲ್ಲಿ ಮತ್ತೆ ಅವಕಾಶಗಳನ್ನ ಇಟ್ಕೊಂಡು ಬದುಕು ಸಾಗಿಸೋದಕ್ಕೆ ನಮಗೆ ಒಂದಿಷ್ಟು ಸ್ಪೇಸ್ ಸಿಗ್ತಾ ಇದೆ ಅಂತ ಅಂದ್ರೆ ಈ ಎಲ್ಲ ಪುಣ್ಯಾತ್ಮರು ನಡೆಸಿರ್ತಕ್ಕಂಥ ಹೋರಾಟದ ಕಾರಣ ಅನ್ನೋದನ್ನ, ಪ್ರತಿಫಲ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕು. ಅದು ಅರ್ಥ ಆಗ್ಬೇಕು ಅಂತಂದ್ರೆ ಈ ಥರದಲ್ಲಿ ಏನು ನಡೀತಿತ್ತು ಸಮಾಜದಲ್ಲಿ ತಳ ಸಮುದಾಯಗಳ ಮೇಲೆ ಅನ್ನುವಂಥದ್ದನ್ನು ಕೂಡ ನಮ್ಮ ಯುವ ಜನತೆಗೆ ಮತ್ತು ವಿಶೇಷವಾಗಿ ಇವತ್ತಿನ ಪೀಳಿಗೆಗೆ ಮುಟ್ಟಿಸುವಂತ ಒಂದು ಅನಿವಾರ್ಯತೆ ಇದೆ. ಬಹುಶಃ ಆ ಅನಿವಾರ್ಯತೆಯನ್ನ ಈ ಚಿತ್ರತಂಡ ಅರ್ಥ ಮಾಡಿಕೊಂಡಿದೆ ಅಂತ ನಾವು ಭಾವಿಸ್ಕೊಳ್ತೀವಿ. ಆ ಹಿನ್ನೆಲೆಯಲ್ಲಿ ಆ ಥರದ ಒಂದು ಹೋರಾಟ ಮತ್ತು ದಮನಿತರ ನೋವುಗಳನ್ನ ಜನಸಾಮಾನ್ಯರಿಗೆ ಮುಟ್ಟಿಸುವಂತ ಕೆಲಸ ಈ ಸಿನಿಮಾದಿಂದ ಆಗೋದ್ರ ಮೂಲಕವಾಗಿ ಇನ್ನೂ ಒಂದು ಆರೋಗ್ಯಕರವಾಗಿರ್ತಕ್ಕಂಥ ಸಮಾಜದ ನಿರ್ಮಾಣಕ್ಕೆ ಪ್ರೇರಣೆ ಕೊಡ್ತು ಅಂತ ಹೇಳಿದ್ರೆ ಖಂಡಿತವಾಗಿಯೂ ಈ ಸಿನಿಮಾ ಮಾಡಿರ್ತಕ್ಕಂಥವೆಲ್ಲರ ಶ್ರಮ ಸಾರ್ಥಕ ಅಂತ ನಾವು ಭಾವಿಸಿಕೊಂಡು ಈ ಸಿನಿಮಾ ಯಶಸ್ಸಾಗ್ಲಿ, ಸಾಕಷ್ಟು ಜನಗಳನ್ನ ಮುಟ್ಲಿ, ಆ ಮೂಲಕವಾಗಿ ಮಾನವೀಯತೆಯ ಸಂವೇದನೆಗಳು ಜಾಗೃತಗೊಳ್ಳಿ ಅಂತೇಳಿ ಶುಭಾಶಯಗಳನ್ನು ಕೋರ್ತೇವೆ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ಶರಣಾರ್ಥಿ ಹೇಳ್ತಾ, ಶೋಷಿತರ ಪರವಾಗಿ ನಿಂತಂಥ ಎಲ್ಲ ನಾಯಕರನ್ನ ಸ್ಮರಣೆ ಮಾಡಿಕೊಂಡು ಈ ಚಿತ್ರವನ್ನು ಬರೀ ಟ್ರೇಲರ್ ನೋಡಿದ್ದೀವಿ, ಸಿನಿಮಾ ನೋಡಿದರೆ ಒಂದು ಗಂಟೆ ಮಾತಾಡ್ಬೋದು ಅನ್ಸುತ್ತೆ ನನಗೆ. ಟ್ರೇಲರೇ ಮಾತಾಡ್ಲಿಕ್ಕೆ ಇಷ್ಟೊಂದು ಟೈಮ್ ತೊಗೊಂಡಿದ್ದೀವಿ ನಾವು. ಯಾಕೆ ಅಂತಂದರೆ ಯಾರ್ಯಾರು ಶೋಷಿತರನ್ನ ಬೆಳೆಸಿ ಸಮಾಜಮುಖಿಯಾಗಿ ಬೆಳೆದಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಈ ಸಿನಿಮಾ ಸ್ಫೂರ್ತಿಯಾಗುತ್ತೆ. ಪ್ರತಿಯೊಬ್ಬ ಶೋಷಿತರಿಗೂ ಧೈರ್ಯ ಬೇಕೇ ಬೇಕು. ಆಸ್ತಿ ಬೇಡ, ಅಂತಸ್ತು ಬೇಡ, ರಾಜ್ಯಾಡಳಿತ ಬೇಡ, ಅವರಿಗೆ ಧೈರ್ಯ ಬೇಕು. ಅಂತಹ ವ್ಯಕ್ತಿಗೆ ಧೈರ್ಯ ತುಂಬುವಂಥ ಸಿನಿಮಾ ಇದು. ನೀವು ನಾಯಕರ ಪಾತ್ರ ನೋಡಿದ್ರಿ ಟ್ರೇಲರಲ್ಲಿ, ಅವನು ಒಂದು ಅಸ್ತಿತ್ವಕ್ಕಾಗಿ ಹೋರಾಟ ಮಾಡ್ತಾನೆ. ತನ್ನ ತಂದೆ ಪೂರ್ವಿಕರು ಉಳಿಸ್ಕೊಂಡು ಬಂದಂತ ಆ ಬೇಟೆಯ ಅಸ್ತಿತ್ವಕ್ಕೆ ಅವನ ಹೋರಾಟ.
ಆ ಗನ್ನನ್ನ ಪಡಿಬೇಕು ಅನ್ನೋದೇ ಅವನ ಒಂದು ಅಸ್ತಿತ್ವ. ಕೆಲವರಿಗೆ ಅಂತ ಅಸ್ತಿತ್ವ ಇರ್ತದೆ, ಕೆಲವರಿಗೆ ಪೆನ್ನನ್ನ ಹಿಡಿದು ಸಮಾಜದಲ್ಲಿ ಸಮಾನತೆ ಕೊಡಬೇಕು ಅಂತಕ್ಕಂಥದ್ದನ್ನ ಅಸ್ತಿತ್ವ ಇರ್ತದೆ. ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ತೋರಿಸಿದ್ದಾರೆ ಅಂತಕ್ಕಂಥದ್ದು. ಈ ದೇಶವನ್ನ ಎರಡು ರೀತಿಯಾಗಿ ರಕ್ಷಣೆ ಮಾಡಿದ್ದೀವಿ, ಗನ್ನಿಂದ ಮತ್ತೆ ಪೆನ್ನಿಂದ. ಆದರೆ ಶಾಶ್ವತವಾಗಿ ಉಳಿಯೋದು ಯಾವ್ದಪ್ಪ ಅಂತಂದ್ರೆ ಪೆನ್ನಿಂದ ಬರೆದಂಥದ್ದು ಅಂತಕ್ಕ ನಾವೆಲ್ಲ ಮನಗಾಣಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಆ ಗನ್ನನ್ನ ತೋರಿಸಿದಾರಲ್ಲ, ಆ ಗನ್ನ ಯಾರು ಹಿಡ್ಕೊಂಡು ಶೂಟ್ ಮಾಡ್ತಾನೆ ಅವನು ನಾಯಕ ಆಗ್ತಾನೆ. ಯಾರು ಇನ್ನೊಬ್ಬರ ಹೆಗಲ ಮೇಲೆ ಇಟ್ಟು ಶೂಟ್ ಮಾಡ್ತಾನೆ ಅವನು ಖಳನಾಯಕನಾಗ್ತಾನೆ. ಯಾವ ಪಾತ್ರ ಏನ್ ತೋರಿಸುತ್ತೆ ಅಂದ್ರೆ ಪ್ರತಿಯೊಬ್ಬರು ನಾಯಕರಾಗಬೇಕು, ಇನ್ನೊಬ್ಬರ ಮೇಲೆ ಗನ್ನಿಟ್ಟು ಶೂಟ್ ಮಾಡಬಾರ್ದು ಅಂತಕ್ಕಂಥದ್ದು. ಪ್ರತಿಯೊಬ್ಬರಿಗೂ ನಾಯಕನಾಗ ಆಗ್ಲಿಕ್ಕೆ ಅರ್ಹತೆ ಇದೆ. ಅದನ್ನ ಈ ಚಿತ್ರದ ಮೂಲಕವಾಗಿ ಹೀರೋವನ್ನ ಪ್ರೊಡ್ಯೂಸರು ಮತ್ತು ಕ್ಯಾಮ್ರಾಮನ್ ತೋರಿಸಿದ್ದಾರೆ. ಮತ್ತು ಆ ಕೆಳಸ್ತರದ ಜನ ಎಷ್ಟು ಕಷ್ಟಪಡ್ತಾರೆ, ಅವರನ್ನ ಹೇಗೆ ಮೇಲ್ ತರಬೇಕು, ಅವರ ಅಸ್ತಿತ್ವವನ್ನ ಹೇಗೆ ಉಳಿಸ್ಬೇಕು ಅನ್ನೋದು ಈ ಸಿನಿಮಾ ತೋರಿಸ್ತದೆ. ಈ ಸಿನಿಮಾವನ್ನ ಎಷ್ಟು ಕಷ್ಟಪಟ್ಟು ಎಷ್ಟು ಇಷ್ಟಪಟ್ಟಿದ್ದಾರೆ ಅಂತೇಳಿ ಮಾಡಿದ್ದಾರೆ ಅಂತೇಳಿ ನಮಗೆ ಗೊತ್ತಿದೆ. ನಮ್ಮ ಮಠದ ಸುತ್ತಮುತ್ತ ಈ ಚಿತ್ರೀಕರಣ ಆಗಿದೆ. ಈ ಸಿನಿಮಾ ಬಹಳಷ್ಟು ಕಷ್ಟಪಟ್ಟು ಮಾಡಿದ್ದಾರೆ. ಒಂದೊಂದು ದಿನ ಮಧ್ಯಾಹ್ನ ಅವ್ರಿಗೆ ಊಟನೇ ಬರ್ತಿರ್ಲಿಲ್ಲ, ಆದ್ರೂ ಶೂಟಿಂಗ್ ಮಾಡ್ತಾ ಇದ್ರು. ಮುಂದೊಂದು ದಿನ ಯಶಸ್ವಿ ಆದ್ರೆ ನೀವೆಲ್ಲರೂ ಅದನ್ನ ನೆನೆಸ್ಕೊಳ್ರಿ, ನೀವೆಲ್ಲರೂ ಬೆಳೀಲಿ, ನೂರು ದಿನ ಯಶಸ್ವಿಯಾಗಿ ಸಿನಿಮಾ ಓಡ್ಲಿ ಅಂತಕ್ಕಂಥ ಮಾತನ್ನ ಹೇಳಿ, ನಾಳೆಯಿಂದ ಏನು ನೀವು ಸ್ಟೇಟಸ್ನಲ್ಲಿ ಹಾಕೋತಿರೋ, ರೀಲ್ಸ್ ಮಾಡ್ತಿರೋ ಹಾಡುಗಳನ್ನ ಅದು ವಿಜೃಂಭಿಸ್ಲಿ, ಸಿನಿಮಾನು ಕೂಡ ನೂರು ದಿನ ಓಡ್ಲಿ ಅಂತೇಳಿ ಎರಡು ಮಾತುಗಳು ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ರಾಘವೇಂದ್ರ ಮೋಕ್ಷಗುಂಡಂ ಗುರೂಜಿ ಅಂತ. ವೃತ್ತಿಯಿಂದ ನಾನೊಬ್ಬ ಜ್ಯೋತಿಷಿ, ವಾಸ್ತುತಜ್ಞ, ವೇದವಿದ್ಯಾಧ್ಯಾಪಕ ಹಾಗೂ ಆಧ್ಯಾತ್ಮಿಕ ಗುರು. ಪ್ರವೃತ್ತಿಯ ಹವ್ಯಾಸದಿಂದ ನಾನೊಬ್ಬ ಚಲನಚಿತ್ರ ನಟ, ಗೀತರಚನಾಕಾರ, ಸಂಭಾಷಣಕಾರ, ವಿಮರ್ಶಕ ಹಾಗೂ ಪತ್ರಕರ್ತ ಕೂಡ. ಸೊ ನನ್ನ ಮಾತು ಸ್ವಲ್ಪ ಇವರೆಲ್ಲರಿಗಿಂತ ವಿಭಿನ್ನವಾಗಿರುತ್ತೆ ಹಾಗೂ ವಿಸ್ತಾರವಾಗಿರುತ್ತೆ. ಸ್ವಲ್ಪ ತಾಳ್ಮೆ ಸಹನೆ ಇರಲಿ. ಈ ಕಾರ್ಯಕ್ರಮಕ್ಕೆ ನಾನು ಬರೋದಕ್ಕೆ ಮೊದಲನೇ ಕಾರಣ ನನ್ನ ಆತ್ಮೀಯ ಗೆಳೆಯ, ನನ್ನ ಸಹೋದರ ಸಮಾನರಾದಂಥ ಆನಂದ್ ಬಾಬು ಅವರು. ಆನಂದ್, ದಯವಿಟ್ಟು ಬನ್ನಿ, ಪ್ಲೀಸ್ ಬನ್ನಿ. ಸೊ ಆನಂದ್ ಬಾಬು ಈ ಚಿತ್ರದ ನಿರ್ಮಾಪಕರು, ನಿಮಗೆಲ್ಲ ಗೊತ್ತಿರೋ ಹಾಗೆ ನನಗೆ ಒಂದು ಕಳೆದ ಹತ್ತು ವರ್ಷಗಳಿಂದಲೂ ಸಹ ಅವರ ಪರಿಚಯ ಇದೆ. ಅವರ ಎಲ್ಲ ಮಜಲುಗಳು, ಎಲ್ಲ ಅವರ ಒಂದು ಸ್ಟ್ರಗಲ್ ಆಗಲಿ ಪ್ರತಿಯೊಂದು ನಾನು ನೋಡ್ಕೊಂಡು ಬಂದಿದ್ದೀನಿ. ನಾನು ಇವತ್ತಿಗೂ ಒಂದು ಖಾಸಗಿ ವಾಹಿನಿಯಲ್ಲಿ ಅವರೊಂದು ಪ್ರೋಗ್ರಾಮ್ ಪ್ರೊಡ್ಯೂಸರ್ ಆಗಿ, ಒಬ್ಬ ಟೆಕ್ನಿಷಿಯನ್ ಆಗಿ ಕೆಲಸ ನಿಭಾಯಿಸ್ತಾ ಇದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಆಯುಷ್ ಟಿವಿನಲ್ಲಿ ನಾನು ನನ್ನ ಆರನೇ ಕಾರ್ಯಕ್ರಮ ನಡೆಸ್ತಾ ಇದ್ದಾಗ ಖಾಸಗಿ ವಾಹಿನಿಗಳಲ್ಲಿ ಇಲ್ಲಿವರೆಗೂ ಸಹ ಏಳು ಕಾರ್ಯಕ್ರಮಗಳನ್ನು ನಡ ನಡೆಸ್ಕೊಟ್ಟಿದ್ದೀನಿ. ಆಗ ಆನಂದ್ ಅವರ ವೃತ್ತಿಪರತೆ, ಅವರ ಅಚ್ಚುಕಟ್ಟುತನ, ಯಾವುದೇ ಕೆಲಸ ಮಾಡಬೇಕಾದ್ರೆ ಅವ್ರಿಗಿರುವಂತಹ ಒಂದು ಪೂರ್ವಭಾವಿ ಸಿದ್ಧತೆಗಳು, ಇದೆಲ್ಲದರ ಒಂದು ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ನನಗಾಯಿತು. ಸೊ ಅದೇ ಸಮಯದಲ್ಲಿ ಅವರು ಒಂದು ಬಹಳ ದೊಡ್ಡ ಇವೆಂಟ್ ಅನ್ನು ಕೂಡ ಕಂಡಕ್ಟ್ ಮಾಡಿದ್ರು, ಒಂದು ಅವಾರ್ಡ್ ಫಂಕ್ಷನ್ ಕೂಡ ಮಾಡಿದ್ರು. ಸೊ ಆ ಸಮಯದಲ್ಲೂ ಅಷ್ಟೇ ತುಂಬಾ ಸುಸಜ್ಜಿತವಾಗಿ ಯಾವುದೇ ರೀತಿಯಂತ ಲೋಪಗಳಿಲ್ಲದೆ ಆ ಕಾರ್ಯಕ್ರಮವನ್ನು ನಿಭಾಯಿಸಿದ್ರು. ಸೊ ಆಗಿಂದ ನನಗೆ ಅವ್ರ ಬಗ್ಗೆ ಒಂದು ಮೆಚ್ಚುಗೆ ಇದೆ, ಅವರ ಕೆಲ ಕಾರ್ಯಕ್ಷಮತೆ ಬಗ್ಗೆ ನನಗೊಂದು ಅಭಿಮಾನ ಇದೆ. ಜೊತೆಗೆ ಅವರು ನಿರ್ಮಾಪಕರಾಗಿ ಈಗ ಆಲ್ರೆಡಿ ಮೂರು ಸಿನಿಮಾಗಳು ಮಾಡಿದ್ದಾರೆ. ಪಾಳ್ಯ, ಕಮರಟ್ಟು ಚೆಕ್ ಪೋಸ್ಟ್ ಮತ್ತು ಗುಬ್ಬಿ ಸಿನಿಮಾಗಳು. ಕಮರಟ್ಟು ಚೆಕ್ ಪೋಸ್ಟ್ ಸಿನಿಮಾ ಅದರ ಪೋಸ್ಟರ್ ನಮ್ಮ ಕಚೇರಿನಲ್ಲೇ ಇದನ್ನ ರಿಲೀಸ್ ಮಾಡಿದ್ವಿ. ಭಾರತದ ಮೊಟ್ಟ ಮೊದಲನೇ ಪ್ಯಾರಾನಾರ್ಮಲ್ ಸಿನಿಮಾ ಅನ್ನೋ ಹೆಗ್ಗಳಿಕೆ ಕೂಡ ಆ ಸಿನಿಮಾಗಿದೆ. ಸಾಕಷ್ಟು ಅದು ಗಳಿಕೆನಲ್ಲಿ ಒಳ್ಳೆ ಹೆಸರನ್ನೇ ಮಾಡಿತು, ಒಳ್ಳೆ ಸ- ಆ, ಯಶಸ್ವಿ ಆದಂತ ಒಂದು ಸಿನಿಮಾ. ನಂತರ ಏನ್ ಮಾಡ್ತಾರೆ ಇವರು ಅನ್ನೋ ಒಂದು ಕುತೂಹಲ ನನಗಿತ್ತು. ನಂತರ ಏನ್ ಮಾಡ್ತಾರೆ ಅನ್ನೋ ಕುತೂಹಲ ಇದ್ದಾಗ ಗುಬ್ಬಿ ಅನ್ನೋ ಒಂದು ಆಫ್ ಬೀಟ್ ಸಿನಿಮಾ ತಗೊಂಡ್ರು. ಸೊ ಅದು ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ, ಬಹಳ ಒಳ್ಳೆ ಅವಾರ್ಡ್ಗಳನ್ನ ಗಳಿಸ್ಕೊಳ್ತು ಆ ಸಿನಿಮಾ. ಸೊ ಧೈರ್ಯಂ ಸರ್ವತ್ರ ಸಾಧನಂ ಸಿನಿಮಾ ಅವ್ರು ಮಾಡಬೇಕಾದ್ರೆ ಫಸ್ಟ್ ಶೆಡ್ಯೂಲ್ ಇಂದಾನು ಸಹ ನನಗೆ ಅಪ್ಡೇಟ್ಸ್ನ ಕೊಡ್ತಾನೆ ಇದ್ರು. ಮೊದಲನೇ ಬಾರಿನೇ ಒಂದು ಎಂಬತ್ತು ಜನ ಕಲಾವಿದರನ್ನ ಹಾಕೊಂಡು ಅವರು ಸಿನಿಮಾ ಮಾಡಿದ್ರು. ರೀ ಇದರ ಮೇಕಿಂಗ್ ವಿಡಿಯೋಸು ಪ್ರತಿಯೊಂದು ಎಲ್ಲ ನನ್ನ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ರು. ಆಗಿಂದಾನು ಈ ಸಿನಿಮಾ ಬಹಳ ವಿಭಿನ್ನವಾಗಿರುತ್ತೆ, ಒಂದು ಏನೋ ಒಂದು ಸದ್ದು ಮಾಡುತ್ತೆ ಅನ್ನೋ ಒಂದು ನ- ಗಟ್ಟಿ ನಂಬಿಕೆ ನನಗಿತ್ತು. ಅದು ಇವತ್ತು ಟ್ರೈಲರ್ ನೋಡಿದ್ಮೇಲೆ ಸಾಬೀತಾಗಿದೆ. Definitely this is going to be different and unique movie ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ತಂಡದ ಇತರೆ ಆ, ತಂತ್ರಜ್ಞರ ಬಗ್ಗೆ ಆಗಲಿ, ನಟರ ಬಗ್ಗೆ ಆಗಲಿ ನನಗೆ ಹೆಚ್ಚಿಗೆ ಗೊತ್ತಿಲ್ಲದೆ ಇರೋದ್ರಿಂದ ಅವ್ರ ಬಗ್ಗೆ ಮಾತಾಡೋದಿಲ್ಲ. ಖಂಡಿತ ಸಾಯಿರಾಮ್ ಅವರ ಮೇಕಿಂಗ್ ನನಗೆ ಬಹಳ ಇಷ್ಟ ಆಗಿದೆ. ಏನೋ ಒಂದು ಹೇಳಬೇಕು ಅನ್ನೋ ಒಂದು ತುಡಿತ ನಿಮ್ಮಲ್ಲಿದೆ. ಸೂಚ್ಯವಾಗಿ ಸಾಂಕೇತಿಕವಾಗಿ ಬಹಳಷ್ಟು ವಿಷಯಗಳನ್ನ ಹೇಳ್ತೀರಾ. ನನ್ನ ಪತ್ರಿಕೆ ವಿಮರ್ಶೆ ಅದ್ರ ಬಗ್ಗೆ ಹೆಚ್ಚಾಗಿ ನಾನು ಮಾತನಾಡ್ತೀನಿ. ಸಿನಿಮಾ ತೆರೆ ಕಂಡ ನಂತರ twenty fourth twenty third release ಆದ್ಮೇಲೆ ಟ್ವೆಂಟಿ ಫೋರ್ತ್ ನಾನು ರಿವ್ಯೂಸ್ನ ಕೊಡ್ತೀನಿ. ನಾನು ನನಗೆ ಇಷ್ಟ ಆದಂಥ ಅಂಶ ಮೊದಲನೇದು ಶೀರ್ಷಿಕೆ, ಧೈರ್ಯಂ ಸರ್ವತ್ರ ಸಾಧನಂ. ಸ- ಶೀರ್ಷಿಕೆ ಸ- ಅಪ್ಪಟ ದೇವನಾಗರಿ ಶೀರ್ಷಿಕೆ ಆಗಿದ್ರು ಸಹ ಅದರಲ್ಲಿರೋ ಎಲ್ಲಾ ಪದಗಳು ಕನ್ನಡದ ಪದಗಳೇ. ನಾವು ಪ್ರತಿದಿನ ಆಡು ಭಾಷೆಯನ್ನು ಬಳಸುವಂತ ಸರ್ವೇ ಸಾಧಾರಣವಾದ ಆ, ಕನ್ನಡದ ಪದಗಳು. ಹಾಗಾಗಿ ಇದು ಕನ್ನಡದ ಚಿತ್ರಣ ಅಂತ ಹೇಳ್ಬೋದು ನಾವು. ಅಲ್ಲಿ ಕನ್ನಡತನ ಕಾಣಿಸ್ತಾ ಇದೆ. ಧೈರ್ಯ, ಸರ್ವತ್ರ ಸಾಧನ ಮೂರು ಪದಗಳನ್ನ ಪ್ರತಿದಿನ ಬಳಸುವಂತದ್ದೇ.